Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತೇನಪ್ಪ ಅಂದರೆ ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಮತ್ತು ಸ್ವಲ್ಪ ಮೇಕಪ್ಪು ಬ್ಯುಸಿ ಎಲ್ಲ ಇದ್ದೆ. ಹ್ಮ್, ಏನು ಅಂತೇಳ್ಬಿಟ್ಟು ನಾನು ಏನಕ್ಕೆ ಇಷ್ಟು ದಿನ ವ್ಲಾಗ್ ಮಾಡಿಲ್ಲ ಅಂತೇಳ್ಬಿಟ್ಟು ನೆಕ್ಸ್ಟು ಬರೋ ವೀಡಿಯೋದಲ್ಲಿ ಹೇಳ್ತೀನಿ. ಆದರೆ ಸದ್ಯಕ್ಕೆ ಇವಾಗ ಅದು ಏನು ಎತ್ತ ಅಂತಂದ್ಬಿಟ್ಟು ಇನ್ನೂ ಹೇಳೋಕ್ಕಾಗಲ್ಲ. ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲ್ಸ್ ಬೇಕು ನನಗೆ. ಅದೆಲ್ಲ ತಿಳ್ಕೊಂಡು ನೆಕ್ಸ್ಟು ನಾನು ನಿಮಗೆ ಹೇಳ್ತೀನಿ. ಕಮ್ಮಿಂಗ್ ವ್ಲಾಗಲ್ಲಿ ನಾನು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ, ಇಷ್ಟು ದಿನ ಯಾಕೆ ವ್ಲಾಗ್ ಮಾಡಿಲ್ಲ ಅಂತೇಳ್ಬಿಟ್ಟು. ಇವತ್ತು ವ್ಲಾಗ್ ಏನು ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನಾವೆಲ್ಲನೂ ಇಲ್ಲೇ ನಮ್ಮೂರ ಹತ್ರನೇ ಆ, ಪಟೇಲಮ್ಮ ಜಾತ್ರೆ ನಡೀತಾ ಇದೆ. ಎಲ್ಲರೂ ಹೋಗಿ ಬರ್ತಾ ಇದ್ದಾರೆ, ನಾನಂತೂ ಹೋಗೋಕ್ಕಾಗಲಿಲ್ಲ. ಆವಾಗಲೇ ಟ್ವೆಂಟಿ ಒನ್ಗೆ ಸ್ಟಾರ್ಟ್ ಆಗಿರೋದು. ಟ್ವೆಂಟಿ ಒನ್ನಿಂದ ಟ್ವೆಂಟಿ ನೈನ್ವರೆಗೂ ನೈನ್ತ್ ಗಂಟ ಜಾತ್ರೆ ಇದೆ. ಇವತ್ತು ಬಂದು ಟ್ವೆಂಟಿ ಫೋರ್ತ್ ಟ್ವೆಂಟಿ ಫೋರ್ತ್ ಇವತ್ತು. ನಾವಿವತ್ತು ಅದು ಸೆವೆನ್ ಓ ಕ್ಲಾಕ್ ಆಗಿದೆ ಗೈಸ್. ಇವಾಗ ಟೈಮ್ ಬಂದು ಸೆವೆನ್ ಆಗಿದೆ. ಇಷ್ಟೊತ್ತಲ್ಲಿ ರೆಡಿ ಆಗಿದ್ದೀವಿ ಹೋಗೋಣ ಅಂತೇಳ್ಬಿಟ್ಟು. ಟೈಮೇ ಸಿಕ್ಕಲಿಲ್ಲ ಹೋಗೋಕ್ಕೆ. ನನ್ನ ಮಗಳು ಬೇರೆ ಊರಿಗೆ ಹೋಗಿದ್ಲು, ಊರಿಂದ ನಿನ್ನೆ ಬಂದಿದ್ದಾಳೆ. ಹೋಗೋಣ ಜಾತ್ರೆಗೆ, ಜಾತ್ರೆಗೆ ಹೋಗ್ಬೇಕಂತಲೇ ಬಂದಿದ್ದಾಳೆ. ಅದಕ್ಕೆ ಇವತ್ತು ನಾನು, ಪ್ರಿಯಾಂಕಾ, ನನ್ನ ಮಗಳು ಮತ್ತು ದೀಕ್ಷಾ ನಾಲ್ಕು ಜನ ಹೋಗ್ತಾ ಇದ್ದೀವಿ ಅಷ್ಟೇ, ಇನ್ಯಾರೂ ಇಲ್ಲ. ಅಲ್ಲಿಗೆ ಹೋದ್ಮೇಲೆ ಜಾತ್ರೆ ಹೆಂಗಿರುತ್ತೆ, ಏನು, ಎಲ್ಲಿ ಜಾತ್ರೆ, ಯಾವ ಊರು ಅಂತೇಳ್ಬಿಟ್ಟು ನಮ್ಮ ನಾನು ನಿಮಗೆ ಡೀಟೇಲ್ಸಾಗಿ ವಿಡಿಯೋ ಮಾಡಿ ಹೇಳ್ತೀನಿ. ನೋಡ್ತಾ ಇರಿ, ಕಂಟಿನ್ಯೂ ಆಗುತ್ತೆ. ಓಕೆ ಗೈಸ್, ಬನ್ನಿ ಹೋಗೋಣ. ನಾನು ಇವತ್ತು ಜಾತ್ರೆಗೆ ಸಿಂಪಲ್ಲಾಗೆ ಒಂದು ಗೌನ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ನನ್ನ ಮಗಳು ಇಲ್ಲಿ ನೋಡಿ, ನನ್ನ ಮಗಳು ಹೆಂಗೆ ರೆಡಿಯಾಗಿದ್ದಾಳೆ. ಇವಳು ಒಂದು ಅದು ಜಾತ್ರೆಯಲ್ಲಿ ವಿಡಿಯೋ ಮಾಡ್ತೀವಿ. ಇವಾಗ ಹೋಗೋಣ, ಇವಾಗೆ ಟೈಮ್ ಆಗಿಬಿಟ್ಟಿದೆ. ಅದು ಬೇರೆ ಒಂದು ಫೈವ್ ಕಿಲೋಮೀಟರ್ಸ್ ಇದೆ ದೂರ ಊರು, ಅಲ್ಲಿಗೆ ಹೋಗ್ಬೇಕು. ಓಕೆ, ಬನ್ನಿ ಹೋಗೋಣ. ಗೈಸ್ ನೋಡಿ, ಇಲ್ಲಿ ಆ ದೇವಸ್ಥಾನ ರೋಡು, ಇಲ್ಲಿಂದನೂ ದೇವಸ್ಥಾನವರೆಗೂ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಅಲ್ಲಿಂದನೇ ವೀಡಿಯೋ ಮಾಡ್ಕೊಂಡೆ ಹೋಗಿದ್ದೀವಿ. ನಾವು ನಾಲ್ಕು ಜನನು ಗಾಡಿಯಲ್ಲೇ ಹೋಗಿದ್ದು. ಅವರೆಲ್ಲ ಚಿಕ್ಕ ಚಿಕ್ಕವರೇ, ನಾನೊಬ್ಬಳೇ ದೊಡ್ಡವಳು ಇದ್ದಿದ್ದು. ನಾವೆಲ್ಲ ಅದಕ್ಕೆ ಗಾಡಿಯಲ್ಲೇ ಹೋದ್ವಿ. ನನ್ನ ಹಸ್ಬೆಂಡು ಕೆಲ್ಸಕ್ಕೆ ಹೋಗಿದ್ರು. ಕೆಲಸದಿಂದ ಹಂಗೆ ಬರ್ತೀನಿ, ಜಾಯ್ನ್ ಆಗ್ತೀನಿ ಅಂತಂದಿದ್ದಕ್ಕೆ ಸರಿ ಅಂತ ಅವ್ರನ್ನೆಲ್ಲ ಕರ್ಕೊಂಡು ನಾನು ಹೋದೆ. ಆ, ಈ ವಿಡಿಯೋ ಬಂದು ನಾನು ಆ, ಅವತ್ತು ಟ್ವೆಂಟಿ ಫೋರ್ತಿಗೆ ಮಾಡಿರೋದು. ಆದರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು. ಕೆಲಸ ಹೇಳಿದ್ನಲ್ವ, ಕೆಲಸ ಬ್ಯುಸಿ ಇರೋದ್ರಿಂದ ಈ ನಡುವೆ ಸ್ವಲ್ಪ ಅಂದರೆ ಕ್ಲಾಸೆಲ್ಲ ತೊಗೊಳ್ತಾ ಇದ್ದೀನಿ ಗೈಸ್ ನಾನು. ಅದರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ ವರ್ಕ್ ಮಾಡಿಕೊಂಡು ಕ್ಲಾಸ್ ತಗೊಂಡು ಎಡಿಟ್ ಮಾಡಿ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ. ಅದರಿಂದ ನಾವು ಹೋಗಿದ ತಕ್ಷಣ ಒಂದು ಕಡೆ ಅಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಸಪ್ರೇಟಾಗಿ ಪ್ಲೇಸ್ ಇತ್ತು. ಅಲ್ಲಿ ಹೋಗಿ ಪಾರ್ಕಿಂಗ್ ಮಾಡಿ ಟೆಂಪಲ್ಗೆ ಹೋಗ್ತಾ ಇದೀವಿ. ತುಂಬ ಜನ ಇದ್ರು. ಒಂದು ವಾರದಿಂದ ಜಾತ್ರೆ ನಡೀತಾ ಇದ್ರು, ಜನ ಮಾತ್ರ ಕಮ್ಮಿ ಆಗಿರಲಿಲ್ಲ. ಜನ ಇತ್ತು. ಕ್ಯೂ ಅಲ್ಲಿ ಹೋಗಿ ನಿಂತ್ಕೊಂಡಿದ್ದು ನಾವು. ಕರೆಕ್ಟಾಗಿ ದೇವಸ್ಥಾನ ಹತ್ರ ಹೋಗೋಷ್ಟರಲ್ಲಿ ಒಂದು ಏಳು ಮುಕ್ಕಾಲೇನೋ ಆಗಿತ್ತು ಅನ್ಕೋತೀನಿ. ಅಲ್ಲಿ ಫುಲ್ಲು ದೇವಸ್ಥಾನದ ಒಳಗಡೆ ಹೋಗಿ ನಾವೆಲ್ಲ ದರ್ಶನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಎಂಟೂವರೆ ಅಲ್ಲೇ ಆಗೋಗ್ಬಿಟ್ಟಿತ್ತು. ಇನ್ನು ನಾನು ಇಷ್ಟೊತ್ತಾಯಿತು, ಮತ್ತು ಗೇಮ್ಸ್ ಎಲ್ಲ ಆಡೋಕ್ಕೆಲ್ಲ ಲೇಟ್ ಆಗಿಬಿಡುತ್ತೆ ಹೆಂಗೆ ಅಂದ್ಕೊಂಡು ಇದು ಮಾಡ್ತಾಯಿದ್ವಿ. ಆದ್ರೂ ಬರೋದು ಬಂದಿದ್ದೀವಿ, ಆಡ್ಕೊಂಡೇ ಹೋಗ್ಬೇಕು ಎಷ್ಟೊತ್ತಾದರೂ ಆಗಲಿ ಅಂದ್ಕೊಂಡು ಹೋದ್ವಿ. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ ಗೈಸ್. ಇದು ರೀಸೆಂಟಾಗಿ ಅಂದರೆ ಒಂದೆರಡು ವರ್ಷದ ಹಿಂದೆ ಈ ಥರ ಎಲ್ಲ ರೆಡಿ ಮಾಡಿದ್ದಾರೆ. ದೇವಸ್ಥಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಒಂದಿನ ಎರಡು ದಿನಕ್ಕೆ ಒಂದ್ಸತಿ ಚೇಂಜ್ ಮಾಡ್ತಾಯಿದ್ರು ದೇವ್ರದ್ದು ಅಲಂಕಾರ. ಆದರೆ ನಾನು ದೇವಸ್ಥಾನದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನಂದರೆ ಅಲ್ಲಿ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಬೋರ್ಡ್ ಹಾಕ್ಬಿಟ್ಟಿದ್ರು. ಆದರೂ ನಾನು ಇದು ಇಷ್ಟು ಒಳಗಡೆ ದೂರದಿಂದ ಮಾಡ್ಕೊಂಡಿದ್ದೀನಿ ಅಷ್ಟೇ. ಗರ್ಭಗುಡಿ ಹತ್ರ ಹೋಗೋಕ್ಕೆ ಫಸ್ಟೊತ್ತಿಗೆ ಅಲ್ಲಿ ನೋಡಿದೆ ಅದು ಫೋಟೋ, ಅದಕ್ಕೆ ಸುಮ್ಮನೆ ಆಗೋಗ್ಬಿಟ್ಟೆ. ನೋಡಿ ನಾವು ನಾಲ್ಕು ಜನ ಹೋಗಿದ್ವಿ. ಮತ್ತು ಅಲ್ಲಿ ದೃಷ್ಟಿದಾರ ಅದೆಲ್ಲ ಹಾಕಿದ್ರು, ಇರಲಿ ಅಂತ ಅಂದ್ಬಿಟ್ಟು ಇವನು ಒಂದು ಒಂದಷ್ಟು ತಗೊಂಡೆ ಮನೆಗೆ, ನಮ್ಮ ಮನೇಲಿ ಹಾಕಕ್ಕೆ ಹಾಕೊಳ್ಳೋಕ್ಕೆ ಅಂತ ಬೇಕು ಅಂತ. ಮತ್ತು ಹಂಗೆ ಫುಲ್ಲು ದೇವಸ್ಥಾನ ಎಲ್ಲ ಒಂದು ರೌಂಡು ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು. ಅಲ್ಲಿ ಬಂದಿರೋರು ಆಲ್ಮೋಸ್ಟ್ ಎಲ್ಲರೂ ಫೋಟೋಸು ವೀಡಿಯೋಸು ತೆಕ್ಕೊಳ್ಳೋ ಬ್ಯುಸಿಯಲ್ಲೇ ಇದ್ದರು. ಯಾಕಂದರೆ ಅಲ್ಲಿ ಅಷ್ಟು ಚೆನ್ನಾಗಿತ್ತಲ್ವ ಪ್ಲೇಸು, ಅದರಿಂದ ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿ ಗಿಡ ಎಲ್ಲ ಹಾಕಿದ್ರಲ್ವ.
ನೋಡಿ ಗೈಸ್, ಇಲ್ಲಿ ಎಷ್ಟು ಚೆನ್ನಾಗಿದೆ ಪ್ಲೇಸು. ಬೆಳಗ್ಗೆ ಟೈಮ್ ಬಂದರೆ ಇನ್ನೂ ಚೆನ್ನಾಗಿರುತ್ತೆ.
ನನಗೆ ಆಲ್ಮೋಸ್ಟ್ ಈ ಥರ ಗಿಡಗಳು ಎಲ್ಲ ಇಷ್ಟ ಆಗುತ್ತೆ.
ಇವಾಗ ಸಂಜೆ ರಾತ್ರಿ ಆಗೋಗ್ಬಿಟ್ಟಿದೆ.
ಮತ್ತು ಅಲ್ಲಿ ಬಾಲ್ಗದು ಎಲ್ಲ ಇತ್ತು, ಅವನ್ನೆಲ್ಲ ಅವರು ನಾವು ಆ ಟೈಮ್ಗೆ ಎಲ್ಲ ನಾವು ಹೋದಾಗ ಇತ್ತು. ನಾ ವೀಡಿಯೋ ಮಾಡೋ ಟೈಮ್ಗೆ ಎಲ್ಲರೂ ಅದು ಹೊರ್ಟೋಗಿದ್ರು. ಮತ್ತು ನೋಡಿ ಇಲ್ಲಿ ನೋಡಿ ಎಲ್ಲರೂ ಹೆಂಗೆ ಫೋಟೋಸ್ ವೀಡಿಯೋಸ್ ತೆಕ್ಕೊಳ್ತಾ ಇದ್ದಾರೆ. ನಾವು ಹಂಗೆ ಅದು ದೇವಸ್ಥಾನ ಎಲ್ಲ ಫುಲ್ಲು ವೀಡಿಯೋ ಮಾಡಿದ್ದೀನಿ. ಅಲ್ಲಿ ನೋಡಿ ಕಲ್ಯಾಣಿ ಇದೆ, ಅದರೊಳಗಡೆ ಒಂದೇ ಒಂದು ಆಮೆ ಓಡಾಡ್ತಾ ಇತ್ತು, ಅದನ್ನು ವೀಡಿಯೋ ಮಾಡಿದ್ದೀನಿ ನಾನು. ಮತ್ತು ಗೈಸ್ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ತುಂಬ ಡಿಸ್ಟರ್ಬೆನ್ಸ್ ಇದೆ, ಅದರಿಂದನೇ ಅರ್ಧ ವಾಯ್ಸ್ ಡಿಸ್ಟರ್ಬೆನ್ಸ್ ಇಲ್ಲ ಇಲ್ದಿದ್ದಾಗ ಕೊಡೋಣ ಅಂತಂದರೆ ಆಗೋದೇ ಇಲ್ಲ ಗೈಸ್. ಯಾವಾಗೂ ಅಲ್ಲಿ ವರ್ಕು ಅದು ಇದು ನಡೀತಾ ಇರುತ್ತೆ, ಮತ್ತು ಮನೆ ಹತ್ರ ಅದು ಇದು ಸೌಂಡ್ ಆಗ್ತಾನೆ ಇರುತ್ತೆ. ಏನಾದರೂ ಡಿಸ್ಟರ್ಬ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನೋಡಿ ಹೊರ್ಗಡೆಯಿಂದ ಫುಲ್ಲು ಟೆಂಪಲ್ ಹಿಂಗೆ ಕಾಣಿಸುತ್ತೆ ಹೊರ್ಗಡೆಯಿಂದ. ಇದು ಹೊರ್ಗಡೆಯಿಂದ ತೆಗ್ದಿರೋದು. ಆವಾಗಲೇ ಬರೀ ಒಳಗಡೆದು ಮಾತ್ರ ನಾನು ನಿಮ್ಗೆ ತೋರಿಸಿದ್ದೀನಿ. ಇದೆಲ್ಲ ದೇವಸ್ಥಾನದಲ್ಲಿ ಎಲ್ಲ ಫುಲ್ಲು ವೀಡಿಯೋ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ನಾವು ಹೋಗಿದ್ದು ಆಟಕ್ಕೆ, ಆಟ ಆಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಅಲ್ಲಿಗೆ ಹೋದರೆ ಫುಲ್ಲು ಜಾತ್ರೆಯಲ್ಲಿ ಗೊತ್ತಲ್ವಾ, ಎಲ್ಲ ಥರ ಶಾಪ್ಸ್ ಎಲ್ಲ ಇಟ್ಟಿರ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ನಾವು ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ವಿ. ಅದು ಫುಲ್ಲು ಕತ್ಲಾಗಿತ್ತು, ಅದರಿಂದ ನಾನು ವೀಡಿಯೋಸ್ ಅಷ್ಟೊಂದೇನು ಮಾಡ್ಕೊಂಡಿಲ್ಲ. ಏನೇನು ತಗೊಂಡೆ ಅಂತ ಹೇಳ್ಬಿಟ್ಟು ವೀಡಿಯೋಸ್ ಏನು ಮಾಡ್ಕೊಂಡಿಲ್ಲ ನಾನು. ಆದರೆ ಫ್ಲವರ್ಸ್ ಎಲ್ಲ ಬರುತ್ತಲ್ಲ, ಫ್ಲವರ್ ವಾಸ್ ಎಲ್ಲನೂ ತುಂಬ ಚೆನ್ನಾಗಿತ್ತು ಗೈಸ್. ಇದು ನೋಡಿ ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಇದಿಷ್ಟೇ ಇಷ್ಟು ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ನಾನು ಒಂದೆರಡು ತೊಗೊಂಡೆ ಫ್ಲವರ್ ವಾಸು, ಬೇಕಾಗತ್ತೆ ಮನೆಗೆ ಅಂತೇಳ್ಬಿಟ್ಟು. ಮತ್ತು ಹಂಗೆ ಇನ್ನೂ ಸ್ವಲ್ಪ ಮೆಟೀರಿಯಲ್ ಏನೇನೋ ತೊಗೊಂಡೆ, ಅದು ವೀಡಿಯೋಸ್ ಎಲ್ಲ ಮಾಡಿಲ್ಲ ಕತ್ಲಲ್ಲಿ ಅಂತ.
ಮತ್ತು ಇಲ್ಲಿ ಗೇಮಿಂಗು, ನನ್ನ ಮಗಳಿಗೆ ಫಸ್ಟು ಗೇಮ್ ಗೇಮ್ ಅಂತ ಅವಳು ಫಸ್ಟು ಹೇಳಿದ್ದೆ ಮನೆ ಹತ್ರಯಿಂದನೂ ಗೇಮ್ ಆಡ್ತೀನಿ ಅಂದ್ಬಿಟ್ಟೆ. ನನಗೆ ಭಯ ಇತ್ತು ಇದು ಬೋಟೆಲ್ಲ ಹೋಗೋಕ್ಕೆ. ನಾನು ನಿಜ ಒಂದು ಗೇಮು ಆಡಲ್ಲ ಗೈಸ್, ನನಗೆ ಒಂದು ಇಷ್ಟನೂ ಆಗಲ್ಲ, ಭಯ ಜಾಸ್ತಿ. ಇಷ್ಟ ಆಗೋದು ಅನ್ನೋದಕ್ಕಿಂತ ಭಯ ಜಾಸ್ತಿ ನನಗೆ. ಅದರಿಂದ ನಾನು ಯಾವ ಗೇಮ್ಗೂ ಹೋಗಿಲ್ಲ, ಎಲ್ಲ ಅವರೇ ಆಡ್ತಾಯಿದ್ರು. ಈ ಅವ್ರಿಗೆ ಗೇಮ್ ಆಡೋಕೆ ಹೋದರು. ಮತ್ತು ದೀಕ್ಷಾಗೂ ಭಯ ಅಂತೆ, ಅವಳು ಹೋಗಿಲ್ಲ. ನಾನು ದೀಕ್ಷಾ ಐಸ್ ಕ್ರೀಮ್ ತಿಂತಾಯಿದ್ವಿ, ಅವರು ಗೇಮ್ ಆಡೋಕೆ ಹೋದರು. ಆದರೆ ನನ್ನ ಮಗಳಿಗೆ ಒಂದು ಚೂರು ಭಯ ಇಲ್ಲ ಗೈಸ್, ಎಂಥ ಗೇಮ್ ಆದರೂ ಆಗಲಿ ಆಡ್ತಾಳೆ, ಭಯನೇ ಇಲ್ಲ ಅವಳು. ಒಂಥರ ಹೆಂಗೆ ಅಂದರೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತಮ್ಮ ಅಂದರೆ ಸೂಪರಾಗಿತ್ತು, ಹಂಗಿತ್ತು ಹಿಂಗಿತ್ತು, ಒಂದು ಚೂರಾದ್ರೂ ನಂಗೆ ಭಯ ಆಯಿತು ಅಂತ ಹೇಳೋದೇ ಇಲ್ಲ ಅವಳು. ಹಂಗೆ ಆಡ್ತಾಳೆ. ಏನೋ ಧೈರ್ಯ, ಅವಳ ಧೈರ್ಯ, ನಾನು ಅದಕ್ಕೆ ನನಗಂತೂ ಧೈರ್ಯ ಇಲ್ಲಿ ಇಲ್ಲ, ಅವಳಾದ್ರೂ ಧೈರ್ಯದಿಂದ ಹೋಗಿ ಆಡ್ತಾಳಲ್ವ ಅಂತ ನಾನು ಅದಕ್ಕೆ ಬಿಟ್ಬಿಟ್ಟಿದ್ದೀನಿ. ಅಂದರೆ ನಾನು ಯಾವಾಗ ಸ್ಕೂಲ್ ಡೇಸಲ್ಲಿ ಈ ಥರ ಎಲ್ಲ ಗೇಮ್ ಆಡಿದ್ದೀನೇನೋ, ನನಗೆ ಒಂದು ಟೈಮು ಇದು ಭಯ ಬಿದ್ದು ಜ್ವರ ಬಂದ್ಬಿಟ್ಟಿತ್ತು ಈ ಗೇಮ್ ಎಲ್ಲ ಆಡಿ, ಅದಕ್ಕೆ ಅವತ್ತು ಬಿಟ್ಬಿಟ್ಟಿದ್ದೀನಿ, ಮತ್ತೆ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ನನಗೆ ಒಂದು ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಈ ಬಸ್ಸಲ್ಲೆಲ್ಲ ಹೋದಾಗೆಲ್ಲ ಆಗುತ್ತಲ್ವ, ಅದಕ್ಕೆ ಈ ಗೇಮ್ ಆಡಿದಾಗೂ ಹಂಗೆ ಆಗ್ಬಿಡುತ್ತೆ ಸೇಮ್ ನನಗೆ. ಆ ಟ್ರಾವೆಲ್ ಮಾಡಿದಾಗೆ ಹೆಂಗೆ ವಾಮಿಟ್ ಆಗುತ್ತೆ, ಈ ಥರ ಗೇಮ್ಸ್ ಎಲ್ಲ ಆಡಿದಾಗೂ ಹಂಗೆ ನನಗೆ ವಾಮಿಟ್ ಆಗುತ್ತೆ, ಮತ್ತು ಜ್ವರ ಬರೋದು ಆ ಥರ ಎಲ್ಲ ಆಗುತ್ತೆ. ಅದರಿಂದ ನಾನು ಆಡೋಕ್ಕೆ ಹೋಗಲ್ಲ ಯಾವ ಗೇಮ್. ಇದುವರೆಗೂ ನಾನು ಸ್ಕೂಲ್ ಡೇಸಲ್ಲಿ ಬಿಟ್ಟು ಇವಾಗಿನವರೆಗೂ ನಾನು ಗೇಮ್ ಆಡೋಕ್ಕೆ ಹೋಗಲಿಲ್ಲ. ಮತ್ತು ನನ್ನ ಹಸ್ಬೆಂಡ್ ಬಂದರು, ಜಾಯ್ನ್ ಆದರು ನಮ್ಮ ಜೊತೆಗೆ. ಅವರು ಆ ಗೇಮ್ ಆಡೋಷ್ಟ್ರಲ್ಲಿ ಅವ್ರು ಬಂದರು. ಮತ್ತು ಅವ್ರು ಏನಾದರೂ ತಿನ್ನೋಕ್ಕೆ ಸ್ನ್ಯಾಕ್ಸ್ ತೊಗೊಬರೋಣ ಅಂತ ಅವರು ಡ್ಯೂಟಿಯಿಂದ ಬಂದಿದ್ರಲ್ಲ, ಹೊಟ್ಟೆ ಹಸಿತಾ ಇತ್ತು ನನಗೆ ಅಂತ ಇದ್ರು. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಇದು ಆಲೂಗಡ್ಡೆದು ಇರುತ್ತಲ್ವ, ಇದೊಂದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದೆ. ಮತ್ತು ನೆಕ್ಸ್ಟು ರೈಲ್ ಅಂತ ರೈಲ್ ಥರ ಇರುತ್ತೆ ಇದು, ಅದ್ರಲ್ಲಿ ಹೋಗ್ತಾ ಇದ್ದಾರೆ. ಇದು ಚೆನ್ನಾಗಿದೆ, ಚಿಕ್ಕ ಮಕ್ಳು ಆಡೋದು, ಆದ್ರೂ ಹೋಗಿ ಆಡ್ಕೊಂಡು ಬಂದಿದ್ದಾರೆ. ಮತ್ತು ಅದು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಅವ್ರನ್ನೇ ಕೇಳೋಣ ಬನ್ನಿ.
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಹೆಂಗಿತ್ತು ಸರ್ ಎಕ್ಸ್ಪೀರಿಯನ್ಸ್? ಚೆನ್ನಾಗಿಲ್ಲ ಅಕ್ಕ. ಎಕ್ಸ್ಪೀರಿಯನ್ಸ್ ಹೆಂಗಿತ್ತಕ್ಕ?
ಜಮೀನಿನ ಕೇಳ್ಬಿಟ್ಟು ಹೇಳ್ತೀನಿ ರೀ, ಜಮೀನಿನ ಕೇಳ್ಬಿಟ್ಟು ಹೇಳ್ತೀನಿ.
ಯಾರನ್ನ ಕೇಳ್ತೀರಾ?
ಜಮೀನು ಜಮೀನು.
ಜಮೀನಿನ? ಸರಿ ಕೇಳಿ. ಟಿಕೆಟ್ ನೂರು ರೂಪಾಯಿ. ಒಮ್ಮಮ್ಮ ನೀಕೆ ಕಾಸ್ಕೆ అది. ఆ పాపని ఇంకా పాయింటాడంతే. ఆ పాప ఆడాల ఆడాల అనేదానికి. ಪಾಪ ಪಾಪ ಬರಲ್ಲ.
ಅದು ಈಸಿ ಇತ್ತು ಗೈಸ್, ಅದಕ್ಕೆ ಅವ್ರು ಹೋಗ್ಬಿಟ್ಟು ಆಡ್ಕೊಂಬಂದರು. ಇವಾಗ ಇದನ್ನ ಆಡ್ಬಿಟ್ಟು ಬರ್ತಾರೆ, ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಹೇಳ್ತಾರೆ ನೋಡಿ. ಎಷ್ಟು ನಕ್ಕಿದ್ದೀನಿ ಅಂದರೆ ಗೈಸ್, ನಿಜ ನಾನು ಅವತ್ತು ಅದನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ನಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಆ ಥರ ಆಡ್ತಾ ಇದ್ರು. ಮನೆಗೆ ಬಂದ್ರೂ ಅವರು ಇನ್ನೊಂದ್ಸತಿ ನಾನು ಇದಕ್ಕೆ ಹೋಗಲ್ಲ, ಇನ್ನೊಂದ್ಸತಿ ನಾನು ಅದಕ್ಕೆ ಹೋಗಲ್ಲ ಆಡೋಕ್ಕೆ ಅಂತ ಹೇಳ್ತಾ ಇದ್ರಂದ್ರೆ ಅಷ್ಟು ನಕ್ಕಿದ್ದೀನಿ ನಂಗೆ ನಿಜ. ಅವರು ಫಸ್ಟ್ ಟೈಮ್ ಆಡಿರೋದಂತೆ ಇದೆಲ್ಲ. ನಾನು ಯಾವತ್ತೂ ಹೋಗಿಲ್ಲ. ನನ್ನ ಮಗಳು ಅಳ್ತಾ ಇದ್ಲು, ಇದು ನಾನು ಹೇಳ್ದೆ ತುಂಬ ಭಯ ಇರುತ್ತೆ ಅಂದ್ರೂ ಅವಳು ಅಳ್ತಾ ಇದ್ಲು ಅಂದ್ಬಿಟ್ಟು ಅವಳಿಗೋಸ್ಕರ ಹೋದ್ರು. ನೀವೇ ನೋಡಿ ఎట్లుంటే మగ ఎక్స్పీరియన్స్ సూపర్గా ఉన్నా మీ పప్పకి. మామ ఎట్లుండే ఎక్స్పీరియన్స్ ఎట్లుండే బా మామ ఏం చేసే మామ మామ ఇడిచిಬಿಡ್ರಿ ఇడిచిಬಿಡ್ರಿ అంటవా బాగుండా?
యాభై అండ్రు యాభై అండ్రు
ఎవరు?
ఇట్లా ఫుల్ బెండ్ చేస్తాడు.
అట్లే ఉంటుంది ఎక్స్పీరియన్స్. దానికే నేను వచ్చేలేనింది.
వచ్చింటే నన్ను కొట్టేస్తాడు పట్టగా.
కిర్లాషిస్తా ఉంటుంది నేను అట్లా. మామ ఇంకొక పోతావా ఇట్లా దాంట్లో మామ?
ఏమో ప్రియాంక పాపకోస్కరం పోయింది.
నెక్స్ట్ టైం పోతావా రిపీట్?
పాప నీ కాలుకు పడతాను రా పాప నన్ను పోయాడు.
యప్పా దేవుడా. మా
పోనీ మామ, వీడియో చేస్తానంటే ఇట్లా పెట్టుకొని బా నేను ఇచ్చాను.
పాపా పాప ఎట్లా ఆడుతా ఉండే పాప ఎంజాయ్ చేసినా?
వీడియో చేసి దిగేతాడు.
ಇಷ್ಟು ಗೇಮ್ ಆಡಿದ್ರು ನನ್ನ ಮಗಳಿಗೆ ಇನ್ನೂ ಸಮಾಧಾನ ಆಗಿಲ್ಲ ಗೈಸ್. ಹತ್ತು ಗಂಟೆ ಆಗ್ಬಿಟ್ಟಿದೆ, ಮನೆಗೆ ಹೋಗೋಣ ಅಂದರೆ ಬರೋಕ್ಕೆ ರೆಡಿ ಇಲ್ಲ. ಲಾಸ್ಟ್ ಇದು ಒಂದು ಆಡೋಣ ಅಂತ ಅಂದ್ಲು. ಮತ್ತು ಎಲ್ಲನೂ ಆಲ್ರೆಡಿ ಪ್ಯಾಕಿಂಗ್ ಬೇರೆ ಮಾಡ್ತಿದ್ರು ಅವರು. ಇದ್ರ ಇದೂ ಅಷ್ಟೇ ಲಾಸ್ಟ್ ಒಂದು ಐದು ನಿಮಿಷ ಆಡಿಸ್ತೀವಿ ಅಂತ ಅಂದ್ರಷ್ಟೇ. ಸರಿ ಅಂತ ಹೇಳ್ಬಿಟ್ಟು ಇದರಲ್ಲಿ ಹೋಗಿ ಆಡಿಕೊಂಡು ಬಂದ್ಲು. ಅವಳಿಗೇನೋ ಒಂಥರ ಖುಷಿ, ಇದು ಫಸ್ಟ್ ಎಕ್ಸ್ಪೀರಿಯೆನ್ಸು. ನೀರಲ್ಲಿ ಬೋಟಿಂಗ್ ಎಲ್ಲ ಹೋಗೋದು. ಅವಳಿಗೆ ಹೆಂಗೆ ಅಂದರೆ ಸುತ್ತಬೇಕು ಚೆನ್ನಾಗಿ, ಅಲ್ಲಿ ಇಲ್ಲಿ ಈ ಥರ ಎಂಜಾಯ್ ಮಾಡ್ತೀವಲ್ಲ ಆ ಥರ ಪ್ಲೇಸಸ್ಗೆ ಹೋಗಬೇಕು, ಆ ಥರ ಜಾಸ್ತಿ ಖುಷಿ ಅವಳಿಗೆ, ಏನೋ ಒಂಥರ ಖುಷಿ. ನಮ್ಮನೇಲಿ ನನಗೆ ನಾನೇ ಅವಳನ್ನ ಎಲ್ಲೂ ಕರ್ಕೊಂಡು ಹೋಗಲ್ಲ. ಇವಾಗ ಸ್ವಲ್ಪ ಎಲ್ಲಾದರೂ ಹೋಗ್ದಾಗ ಕರ್ಕೊಂಡು ಹೋಗ್ತೀನಿ ಅಷ್ಟೇ, ಜಾಸ್ತಿ ಕಡೆ ಕರ್ಕೊಂಡು ಹೋಗಲ್ಲ. ಹೋಗಿರೋ ಹತ್ರ ಮಾತ್ರ ಒಂಚೂರು ವೇಸ್ಟ್ ಮಾಡಲ್ಲ, ಎಂಜಾಯ್ ಸಖತ್ತಾಗಿ ಎಂಜಾಯ್ ಮಾಡ್ತಾಳವಳು. ಎಲ್ಲೂನು.
ಟೈಮ್ ವೇಸ್ಟ್ ಅಂತೂ ಮಾಡೋದೇ ಇಲ್ಲ. ಮತ್ತು ಅಲ್ಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಜಾತ್ರೆಯಿಂದ ಏನು ತಗೊಂಡು ಹೋದ್ವಿ ಅಂದರೆ ಪೂರಿ ತಗೊಂಡೋದ್ವಿ ಅಂತ ಹೇಳೋಕ್ಕೆ ಪೂರಿ ತಗೊಂಡು ಎಲ್ಲರೂ ಹೋಗ್ತಾ ಇದ್ದೀವಿ. ನಾನು ನನ್ನ ಹಸ್ಬೆಂಡ್ ಅವ್ರ ಗಾಡಿಯಲ್ಲಿ, ಇಬ್ಬರು ನನ್ನ ಗಾಡಿಯಲ್ಲಿ ಒಬ್ಬರು ಆ ಥರ ಹೋಗ್ತಾ ಇದ್ದೀವಿ. ನೋಡಿ ಫುಲ್ಲು ಎಷ್ಟು ಕತ್ಲಿದೆ ಅಂದರೆ ನಮ್ಮೂರ ಕಡೆ ತುಂಬ ಕತ್ಲು, ಏನು ಕಾಣಿಸಲ್ಲ ರೋಡೆಲ್ಲನೂ. ಆ ಥರ ರೋಡಲ್ಲಿ ಹೋಗ್ತಾ ಇದ್ದೀವಿ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.